ಲೈಫ್ ಗಾರ್ಡ್ಸ್ ಒಳಗಡೆ ಹೋದ್ರೆ ಸೇಫ್ಟಿ ಇಲ್ಲಲ್ಲ ಮೇಡಮ್. ಒಳಗಡೆ ಹೋಗಿರ್ತಕ್ಕಂಥ ತರ್ಲಿಕ್ಕೆ ಅವ್ರಿಗೆ ಸೇಫ್ಟಿ ಇಲ್ವಲ್ಲ. ಮತ್ತೆ ಜಿಲ್ಲಾಡಳಿತ ಏನ್ ಮಾಡ್ತಾ ಇದ್ದೀರಿ? ಟೂರಿಸಂ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ? ನಮ್ಮ ಮಕ್ಳು ಕಳಿಸ್ತೀವ, ನಮ್ಮ ಮಕ್ಳು ಫಾರಿನ್ ಟೂರ್ ಹೋಗ್ತಾರೆ, ಬಡ ಮಕ್ಳು ತಾನೇ ಬರೋದಿಲ್ಲ ಬೆಂಗಳೂರಿಗೆ. ಯಾರ್ದೋ ಮಕ್ಳು ತಂದು ಬಾಯಲ್ಲಿ ಹಾಕಿದೀವಲ್ಲ, ನೀರ್ಗೆ ಹಾಕಿದೀವಲ್ಲ ಅಂತ ಇದಕ್ಕೆ ಯಾರು ಜವಾಬ್ದಾರಿ? ಯಾರು? ರೆಸ್ಪಾನ್ಸಿಬಲ್? ಭಾರತ ಇತಿಹಾಸ ಇರ್ತಕ್ಕಂಥ Murudeshwar ಸೇಫ್ಟಿ ಇಲ್ಲ ಅಂದ್ರೆ ಬಂದ್ ಮಾಡಿ. ಒಂದು ನಿಮಿಷ, ಯಾರು ಟೂರಿಸಂ ಬರೋದಂತ ಬಂದ್ ಮಾಡಿ. ಅಲ್ಲ, ಘಟನೆ ಆದ ಟೇಕಿಂಗ್ ತೊಗೊಳೋದಲ್ಲ ಮೇಡಮ್, ಹೋಗ್ಬೇಕಲ್ಲ ಮೇಡಮ್.
ಸರ್, ಇಷ್ಟು ಜನ ರೆಸ್ಕ್ಯೂ ಆಗಿದ್ರು ಸರ್.
ಹೊಟ್ಟೆ ಉರಿತದಲ್ಲ ಮಕ್ಕಳು ನೋಡಿದ್ರೆ ಮೇಡಮ್. ನೀರ್ ನೀವ್ ಇದ್ಕೊಂಡು ಹೆಂಗ್ ಹೋದ್ರು ಅವರು? ಊಟ ಮಾಡ್ತೀವಿ. ಈಗ ಊಟ ಮಾಡ್ಕೊಂಡು ಬೇರೆ ಬಸ್ ಮಾಡಿದ್ದೀವಿ. ಬಸ್ಸಲ್ಲಿ ಹೋಗ್ತಾರೆ. ಟೀಚರ್ಸ್ ಕರ್ಕೊಂಡು, ಮಕ್ಕಳು ಕರ್ಕೊಂಡು ಹೋಗ್ತಾರೆ. ಯಾರೇನು ಭಯ ಬಿಡ್ಬೇಡ್ರಿ, ಓಕೆನಾ? ಸೊ ಆರಾಮಾಗಿ ಬಳಕೆ ಬೇರೆ ಕೊಡೋರಿಗೆ ಎಲ್ಲ ಅರೇಂಜ್ ಮಾಡಿದಾರಲ್ಲ, ಎಲ್ಲ ಅರೇಂಜ್ ಮಾಡಿದ್ದಾರೆ. ನೀವು ವರ್ಕ್ ನೋಡ್ರಿ ನೀವೆಲ್ಲ. ಅವ್ರು ಕರ್ಕೊಂಡು ಹೋಗ್ತೀನಿ. ಯಾರು ಭಯ ಬಿಡ್ಬೇಡಿ. ಈಗ ಏನಾದ್ರು ಮನೆಗೆ ಬೇಡ, ಅಲ್ಲೇ ಇರಿ. ಅಲ್ಲೇ ಇರಿ.
ಯಾರು ಲೀಡ್ರು? ಯಾರು ಲೀಡ್ರು?
ಯಾರು ಮನೆಗೆ ಹೋಗ್ಬಾರ್ದಮ್ಮ, ಓಕೆನಾ? ಅಲ್ಲಿ ಹಾಸ್ಟೆಲ್ ನೋಡ್ರಿ, ಬೆಳಗ್ಗೆ ಬರ್ತೀವಿ, ಓಕೆನಾ? ಊಟ ಮಾಡಿ ಎಲ್ಲ ಆರಾಮಾಗಿ, ಓಕೆನಾ? ಸರಿ, ಓಕೆ. ಅವ್ರು ಬೇರೆ ಕಳಿಸ್ತೀನಿ.
ಅವ್ರು ಬೇರೆ ಬರ್ತಾರೆ, ನಿಮ್ಮ ಜೊತೆ ಬೇಡ. ನಮ್ಮವರು ಪಂಪಾಪತಿ ಅಂತ ನಾವು ಇಲ್ಲೇ ಇರ್ತಾರೆ.
ಇಲ್ಲಿ ಬರ್ರಿ.
ಪ್ರಿನ್ಸಿಪಾಲ್ ಇದಾರಲ್ಲ. ಅವರು ನಮ್ಮ ರಾಣಿ ಚೆನ್ನಮ್ಮ ಸ್ಕೂಲ್ ಪ್ರಿನ್ಸಿಪಾಲ್.
ಅವ್ರನ್ನ ಕರ್ಕೊಂಡು ನಡ್ರಿ. ಈಗ ಊಟ ಮಾಡಿಸಿ ಕರ್ಕೊಂಡು ಎಲ್ಲಿ ನಿಲ್ಲಿಸ್ಬೇಡಿ, ಕರ್ಕೊಂಡು ನಡ್ರಿ. ಅವ್ರನ್ನ ಈವ್ನಿಂಗ್ ಇದು ಮಾಡ್ಕೊಂಡು
ಮತ್ತು ನಮ್ಮ ಸ್ಟಾಫ್
ಹ್ಞೂ, ಆಯ್ತು.
ನಮ್ಮ ಪೊಲೀಸ್ ಮುಲ್ಬಾಗಲ್ ಪೊಲೀಸರು ಬಂದಿದ್ದಾರೆ. ಊಟ ಮಾಡಿಸಿ.
ನೈಟಲ್ಲಿ ಊಟ ಮಾಡಿಸ್ಕೊಂಡು ಕರ್ಕೊಂಡು ಹೋಗ್ತೀವಿ.
ಮಿನಿಸ್ಟರ್ ಸಾಹೇಬ್ ಎಲ್ಲರಿಗೂ ಫ್ರೂಟ್ಸ್, ಬಿಸ್ಕೆಟ್, ವಾಟರ್ ಕೊಟ್ಟಿದ್ದಾರೆ.
ಮನೆಗೆ ಹೋಗಿದ್ದಾರೆ. ಈ ವಂದನಾ ಅವ್ರ ಮನೆಗೆ ಹೋಗಿ ಹೋಗ್ತಾ ಇದ್ದಾರೆ. ಇವರು ಪೂಜೆ.
ಎಲ್ಲ ಇಲ್ಲಿ ಬಂದವರಲ್ಲ, ಅವ್ರು ಇಲ್ಲಿ ಬಂದ ಪೇರೆಂಟ್ಸ್ ಪೇರೆಂಟ್ಸ್ ಇಲ್ಲಿ ಬಂದರು.
ಅಲ್ಲ, ಅಲ್ಲಿ. ಬಂದಿದ್ದಾರೆ.
ಸರಿ ಮೇಡಮ್, ಮಾಡ್ತೀವಿ. ಫಸ್ಟ್ ಈಗ ಯಾರಿದ್ದಾರೆ ಊಟ ಮಾಡಿಸಿ, ತಿಂಡಿ ಮಾಡಿಸಿ, ಬಸ್ಸಲ್ಲಿ ಕಳಿಸ್ಬೇಕು. ಸಾಹೇಬರು ವಾಟರ್, ಬಿಸ್ಕೆಟ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಎಲ್ಲ ಅರೇಂಜ್ ಮಾಡಿದ್ದಾರೆ. ಟೀಚರ್ಸ್ ಬರ್ತಾರೆ, ಅವ್ರ ಟೀಚರ್ಸ್ ಬರ್ತಾರೆ. ಅವ್ರು ಇಲ್ಲಿಂದ ಬಸ್ ಸ್ಟಾರ್ಟ್ ಮಾಡಿಸಿ, ಊಟ ಮಾಡಿದ ತಕ್ಷಣ ಹೊರಡಿ.